Audio Jungle. Audio Jungle.
ಪ್ರತಿದಿನ ನೀವು ನ್ಯೂಸ್ ಪೇಪರ್ ಓದುವ ಅಭ್ಯಾಸ ಮಾಡಬೇಕು. ಪ್ರತಿದಿನ ನೀವು ಗ್ರಂಥಾಲಯಕ್ಕೆ ಹೋಗಿ ಇಂಗ್ಲಿಷ್ ಹಾಗೂ ಕನ್ನಡ ದಿನಪತ್ರಿಕೆ ಓದುವ ಅಭ್ಯಾಸ ಮಾಡಬೇಕು. ಕಾಲೇಜು ವಿದ್ಯಾರ್ಥಿಗಳ ಯುವ ಸಮೂಹ ಹಾಗೂ ಕೌಶಲ್ಯ ಸಬಲೀಕರಣ ಕಾರ್ಯಕ್ರಮದಲ್ಲಿ ಮುರಳೀಧರ್ ಹಾಲಪ್ಪನವರು ತಿಳಿಸಿದರು. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸರ್ಕಾರದಿಂದ ಸಿಗಬೇಕಾದ ಎಲ್ಲ ಸೌಲಭ್ಯಗಳು ತಮಗೆ ದೊರೀತಾ ಇದೆ. ಕಾಲೇಜು ಕೊಠಡಿ ಸೇರಿದಂತೆ ಎಲ್ಲ ಸೌಲಭ್ಯಗಳು ಸಿಗ್ತಾ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಬಸ್ ಸಮಸ್ಯೆ ಇದೆ. ಈ ಸಮಸ್ಯೆಯು ಆದಷ್ಟು ಬೇಗ ಬಗೆಹರಿಸಲು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾನು ತುಮಕೂರು ಜಿಲ್ಲೆಯ ಜನರು ಮೈಸೂರು ದಸರಾ ವೈಭವ ನೋಡಲು ಅಲ್ಲಿ ಹೋಗಬೇಕಿತ್ತು. ಆದರೆ ನಮ್ಮ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತುಮಕೂರು ದಸರಾ ವೈಭವ ಮಾಡ್ತಿದ್ದಾರೆ. ಈ ಬಾರಿ ಸಾಕಷ್ಟು ಸಿನಿಮಾ ತಾರೆಯರಾದ ನಟಿ ರಮ್ಯಾ ಹಾಗೂ ನಟ ವಿನೋದ್ ರಾಜ್ಕುಮಾರ್ ಸೇರಿದಂತೆ ಅನೇಕ ಅನೇಕ ಗಣ್ಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇನ್ನೊಂದಿನ ಸಂಗೀತ ಸಂಜೆ ನೃತ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೇವೆ ಅಂತ ತಿಳಿಸಿದರು. ಅಂದು ಅರ್ಜುನ್ ಜನ್ಯ ಹಾಗೂ ಕಂಬದ ರಂಗಯ್ಯ ಎಲ್ಲ ಗಣ್ಯರು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪ್ರತಿದಿನ ಒಂದೊಂದು ಕಾರ್ಯಕ್ರಮ, ಡಿಸೈನ್ ಡಿಸೈನ್ ಸಾಂಸ್ಕೃತಿಕ ಕಾರ್ಯಕ್ರಮ. ಅಲ್ಲಿ ನಿಮಗೆ ಕಾಮಿಡಿ ಇರ್ಬೋದು ಅಥವಾ ಪಿಕ್ಚರ್ ಸಾಂಗ್ಗಳಿರ್ಬೋದು, ಜಾನಪದ, ಡ್ಯಾನ್ಸು, ಭರತನಾಟ್ಯ, ಲೈಟಿಂಗು, ಲೇಸರ್ ಶೋ. ಈ ಸಲ ಇಬ್ರು ಫಿಲಮ್ನವ್ರನ್ನ ಕರೆಸ್ತಾ ಇದ್ದೀವಿ. ಒಬ್ರು ರಮ್ಯಾ ಅವರು, ಮರ್ತು ಬಿಟ್ಟಿರ್ಬೇಕಲ್ವ ರಮ್ಯಾ ನೀವು? ತುಂಬಾ ದಿನ ಆಗ್ಬಿಡ್ತು ಪಿಕ್ಚರ್ ನೋಡಿ ರಮ್ಯಾ. ಹಾಗೇನೆ ವಿನಯ್ ವಿನಯ್ ಕುಮಾರ್ ಇಬ್ಬರದು, ವಿನಯ್ ರಾಜ್ಕುಮಾರ್ ಅವ್ರು ಇಬ್ಬರನ್ನೂ ಕಾರ್ಯಕ್ರಮ ಕರಿಬೇಕು. ಆಮೇಲೆ ಇನ್ನೊಂದಿನ ಒಂದು ಮ್ಯೂಸಿಕಲ್ ಶೋ. ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿರ್ದೇಶನದ ಮೇರೆಗೆ ಜಿಲ್ಲೆಯಲ್ಲಿರ್ತಕ್ಕಂಥ ಹತ್ತು ತಾಲೂಕಿನ ಎಲ್ಲ ಪ್ರಥಮ ದರ್ಜೆ ಕಾಲೇಜು ಹಾಗೂ ಜೂನಿಯರ್ ಕಾಲೇಜುಗಳಿಗೆ ಭೇಟಿ ಕೊಟ್ಟು, ಇದು ನಮ್ಮಗಳು ದಸರಾ, ನಿಮ್ಮ ದಸರಾ ಇದು, ನೀವುಗಳು ಭಾಗವಹಿಸ್ರಿ, ಬರೇ ಅಧಿಕಾರಿಗಳು ಮಾತ್ರ ದಸರಾ ಮಾಡಬಾರ್ದು ಅಥವಾ ತುಮಕೂರು ನಗರದ ನಾಗರಿಕರು ಮಾತ್ರ ಇದರಲ್ಲಿ ಭಾಗವಹಿಸಬಾರ್ದು.
ನೀವುಗಳೆಲ್ಲರೂ ಅದರಲ್ಲಿ ಹಲವಾರು ಸ್ಪರ್ಧೆಗಳಿರುತ್ತೆ. ಸಾಂಸ್ಕೃತಿಕ ಕಾರ್ಯಕ್ರಮ, ಚರ್ಚಾ ಸ್ಪರ್ಧೆ, ಆಶುಭಾಷಣ ಇರ್ತದೆ, ಹಾಗೆಯೇ ಪೇಂಟಿಂಗು, ಬೇರೆ ಬೇರೆ ಥರದ ತರಾವರಿ ಕಾರ್ಯಕ್ರಮಗಳು. ಇವತ್ತು ವೆಬ್ಸೈಟ್ ಲಾಂಚ್ ಆಗ್ತದೆ. ನೀವು ವೆಬ್ ಪೇಜಲ್ಲಿ ನೋಡಿದರೆ ನೀವೆಲ್ಲರಿಗೂ ನೆಟ್ಟಲ್ಲಿ ಚೆನ್ನಾಗಿದ್ದೀರಲ್ವಾ, ಸ್ಟ್ರಾಂಗ್ ಆಗಿದ್ದೀರಲ್ವಾ, ಹೌದಾ ಇಲ್ವೋ? ಹೆಣ್ಮಕ್ಳು ಜಾಸ್ತಿ ಜನ ನೀವು ಕೂತಿದ್ದೀರಾ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಏನೇನು ಕಾರ್ಯಕ್ರಮ ಇಪ್ಪತ್ತೆರಡನೇ ತಾರೀಕಿಂದ ಎರಡನೇ ತಾರೀಕುವರೆಗೂ ಏನೇನು ಕಾರ್ಯಕ್ರಮ, ಅದಕ್ಕೆ ಮುಂಚೆ ಏನೇನು ಸ್ಪರ್ಧೆಗಳು, ಕಾಂಪಿಟೇಷನ್ಗಳು ಇರ್ತವೆ, ನೀವು ಎಲ್ಲೆಲ್ಲಿ ಭಾಗವಹಿಸ್ಬೋದು, ಹಾಗೆ ನಿಮ್ಮ ಕಡೆಯಿಂದ ಕೆಲವು ಕಾಮೆಂಟ್ಸ್ಗಳು, ಸಜೆಷನ್ಸ್ಗಳನ್ನ ಕೊಡ್ಬೋದು ಜಿಲ್ಲಾಡಳಿತಕ್ಕೆ. ಅದನ್ನು ಈ ಬಾರಿನೇ ಅವರು ಅನುಷ್ಠಾನಕ್ಕೆ ತರ್ತಾರೆ, ಇಲ್ಲ ಮುಂದಿನ ಬಾರಿಗೆ ಇಂಪ್ರೂವೈಸೇಷನ್ ಮಾಡ್ತಾರೆ. ಹೌದು, ನಮ್ಮ ಯೂತ್ ಟೀಮು ಸ್ಟೂಡೆಂಟ್ಸ್ಗಳು ಈ ಥರ ನಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ, ನಾವು ಇದನ್ನು ಇಂಪ್ಲಿಮೆಂಟ್ ಮಾಡೋಣ ಅಂತ ಅದನ್ನು ಒಂದು ಪ್ರಯತ್ನ ಆದರೂ ಮಾಡ್ತಾರೆ. ತುಮಕೂರು ದಸರಾಗೆ ಹೆಲಿಕಾಪ್ಟರ್ ರೈಡ್ ಇರ್ತದೆ, ಬೋಟ್ ರೈಡ್ ಇರುತ್ತೆ, ಪ್ಯಾರಾಗ್ಲೈಡಿಂಗ್ ಇರುತ್ತೆ. ಹಾಗೇನೆ ಈ ಸಲ ಆನೆ ಅಂಬಾರಿ, ಹೋದ್ಸಲಿ ಎರಡು ಆನೆ ಇದ್ವು, ಈ ಸಲ ಮೂರು ಆನೆಗಳನ್ನ ಅಂಬಾರಿ ಹೊತ್ಕೊಂಡು ಹೋಗ್ತಾರೆ ತುಮಕೂರು ನಗರದಲ್ಲಿ. ನೀವುಗಳು ಇದಕ್ಕೆಲ್ಲ ಸಾಕ್ಷಿದಾರರಾಗಬೇಕು, ನೀವು ಅದಕ್ಕೆ ವಿಟ್ನೆಸ್ ಮಾಡಬೇಕು ಅಂತೇಳಿ. ಹಾಗೇನೆ ಕಾಂಪಿಟೇಷನ್ ನಿಮ್ಮ ತಹಸೀಲ್ದಾರ್ನ ಮಾಧ್ಯಮದವ್ರು ಕೇಳಬೇಕು, ಕೊರಟಗೆರೆ ತಹಸೀಲ್ದಾರ್ನ ಇಲ್ಲೇ ಇ ಓನ. ಕಾಂಪಿಟೇಷನ್ ಬರೇ ತುಮಕೂರು ನಗರದಲ್ಲಿ ಮಾಡ್ತೀರೋ ಅಥವಾ ಕೊರಟಗೆರೆಯಲ್ಲೂ ಮಾಡ್ತೀರಾ ನೀವು ಕಾಂಪಿಟೇಷನ್? ನಮ್ಗೆ ಯಾರಿಗೂ ಮಾಹಿತಿ ಸಿಕ್ಕಿಲ್ಲ ಅಂತೇಳಿ. ನಿಮ್ಗೆಲ್ರಿಗೂ ಮಾಹಿತಿ ಸಿಗ್ಬೇಕು, ನೀವೆಲ್ಲರೂ ಸ್ಪರ್ಧೆಗಳಲ್ಲಿ ಭಾಗವಹಿಸ್ಬೇಕು, ನಿಮ್ಗೆಲ್ಲರೂ ಪ್ರಶಸ್ತಿಗಳು ಸಿಗ್ಬೇಕು, ಸರ್ಟಿಫಿಕೇಟು, ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ನಿಮ್ಗೆಲ್ಲರಿಗೂ ಸಿಗ್ಬೇಕು. ದಸರಾ ನಮ್ಮದು. ತುಮಕೂರಿನಲ್ಲಿ ಇಪ್ಪತ್ತೆರಡನೇ ತಾರೀಕಿಂದ ಈ ಸಲ ಒಂದು ದಿನ ಅಧಿಕ, ಹತ್ತು ದಿನ ಕಾರ್ಯಕ್ರಮ. ಇಪ್ಪತ್ತೆರಡನೇ ತಾರೀಕಿಂದ ಎರಡನೇ ತಾರೀಕು ಬನ್ನಿ. ಅವತ್ತು ಅಲ್ಲಿವರೆಗೂ ಈ ಥರ ವ್ಯಾಪಾರ ಮಾಡಬೇಕು ಅಂತಿದ್ದೀನಿ, ಡಿಗ್ರಿ ಮುಗಿದ ಮೇಲೆ ಒಂದು ಮಿಲ್ಕ್ ಡೈರಿ ಇಡಬೇಕು ಅಂತಿದ್ದೀನಿ, ಒಂದು ಡಿ ಟಿ ಪಿ ಸೆಂಟರ್ ಇಡಬೇಕು ಅಂತಿದ್ದೀನಿ, ಅಥವಾ ಹಾಲಿಂದು ವ್ಯಾಪಾರ ಮಾಡಬೇಕು ಅಂತಿದ್ದೀನಿ, ತೆಂಗಿನ ವ್ಯಾಪಾರ ಮಾಡು, ಏನು ನನಗೇನು ಕೊಡ್ತೀರಾ, ಅಡಿಕೆ ವ್ಯಾಪಾರ ಮಾಡಬೇಕು ಅಂತ ನನಗೆ ಎಷ್ಟು ನೀವು ಬಂಡವಾಳ ಕೊಡ್ತೀರಾ ಅಂತ ಪ್ರಶ್ನೆಗಳು ಕೇಳಬೇಕು. ಇಲ್ಲ.
ಗ್ರಾಜುಯೇಷನ್ ಮುಗಿಸ್ಕೊಂಡು ನಾನು ಫಾರಿನ್ಗೆ ಹೋಗ್ಬೇಕು ಅಂತಿದ್ದೀನಿ, ಸರ್ಕಾರದಿಂದ ನನಗೇನಾದರೂ ದುಡ್ಡು ಕೊಡ್ತಾರಾ ಅಂತೇಳಿ ಡಿಪಾರ್ಟ್ಮೆಂಟ್ನವ್ರನ್ನ ಕರೆಸ್ಬೇಕು ಇಲ್ಲಿಗೆ. ನಮ್ಮಲ್ಲಿ ಬ್ಯಾಕ್ವರ್ಡ್ ಕ್ಲಾಸು, ಅಂಬೇಡ್ಕರ್ ನಿಗಮ, ಜಗಜೀವನ್ ರಾಮ್ ನಿಗಮ, ವಾಲ್ಮೀಕಿ ನಿಗಮ ಎಲ್ಲ ಇದಾವಲ್ಲ ನಿಗಮಗಳ ಹೆಸರುಗಳು, ಎಲ್ಲ ನಿಗಮಗಳನ್ನು ಇಲ್ಲಿ ಕರೆಸ್ಬೇಕು ನೀವು ಕಾಲೇಜಿಗೆ. ನಿಮ್ಮ ನಿಮ್ಮ ಬೋರ್ಡ್ಸ್ ಕಾರ್ಪೊರೇಷನ್ಸ್ ಇಂದ ನಮಗೇನು ಫೆಸಿಲಿಟೀಸ್ ಕೊಡ್ತೀರಾ, ಆಫ್ಟರ್ ಎಜುಕೇಶನ್ ಸಬ್ಸಿಡಿ ಲೋನ್ ಕೊಡ್ತೀರಾ, ಅಥವಾ ನಾನೇನಾದರೂ ಓವರ್ಸೀಸ್ ಎಜುಕೇಶನ್ ನನಗೇನಾದರೂ ದುಡ್ಡು ಕೊಡ್ತೀರಾ? ಇನ್ನೊಮ್ಮೆ ಅದ್ರ ಬಗ್ಗೆ ನಾವೇ ಒಂದು ಕಾರ್ಯಾಗಾರ ಇಲ್ಲಿ ಏರ್ಪಾಡು ಮಾಡ್ತೀವಿ. ಕೊರಟಗೆರೆ ಎಕ್ಸ್ಕ್ಲೂಸಿವ್ ನಿಮಗೋಸ್ಕರನೇ ಡಿಪಾರ್ಟ್ಮೆಂಟ್ ಎಲ್ಲರನ್ನೂ ಕರೆಸ್ಕೊಂಡು ಸ್ಟೂಡೆಂಟ್ಸ್ ಸಂಬಂಧಪಟ್ಟಂಗೆ ನಿಮ್ಮ ಫ್ಯೂಚರ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಏನು ಅಂತೇಳಿ ಮುಂದಿನ ತಿಂಗಳು ಅದ್ರ ನೆಕ್ಸ್ಟ್ ಮಂತಲ್ಲೋ ಒಂದು ಕಾರ್ಯಾಗಾರ ಮಾಡಿ ನಿಮ್ಗೆಲ್ಲರನ್ನೂ ಭಾಗವಹಿಸಿ ಬರೇ ಪ್ರಶ್ನೋತ್ತರ ಭಾಷಣ ಇರ್ಕೂಡ್ದು, ಒನ್ ವೇ ಇರ್ಕೂಡ್ದು. ಈ ಥರ ಕಾರ್ಯಕ್ರಮನ ನಿಮ್ಮ ಕಾಲೇಜಿನ ಪರವಾಗಿ ಆಯೋಜನೆ ಮಾಡ್ತೀವಿ. ನಿಮ್ಗೆ ಸ್ವಲ್ಪ ಅವಾಗ ಅವೇರ್ನೆಸ್ ಬರುತ್ತೆ. ಗೌರ್ಮೆಂಟ್ದು ಸ್ಕೀಮ್ಸ್ಗಳು ಏನಿದೆ, ಪ್ರೋಗ್ರಾಮ್ಸ್ ಏನಿದೆ ನಿಮಗೋಸ್ಕರ. ನಮ್ಮ ಇಷ್ಟ ಅಥವಾ ನಿಮ್ಮ ತಂದೆ ತಾಯಿದೇನು ಖುಷಿ ಅಂದರೆ ನೀವಾದರೆ ಒಳ್ಳೆ ಆಫೀಸರ್ ಆಗ್ಬೇಕು, ಇಲ್ಲ you should become a good entrepreneur. ಸುಮ್ಮನೆ ಯಾರೋ ಒಬ್ಬ ರಾಜಕಾರಣಿ ಹಿಂದೆ ಜಡ್ ಪಿ ಮೆಂಬರ್.
ಧಾರ್ಮಿಕ ಆಚರಣೆ ಅಲ್ಲ, ನಮ್ಮ ಇತಿಹಾಸವನ್ನ ಎತ್ತಿ ಹಿಡಿಯುವಂತಹ, ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತಹ ಒಂದು ಜವಾಬ್ದಾರಿಯುತವಾದಂತಹ ನಾಡ ಹಬ್ಬ ಇದು. ಅಧರ್ಮದ ವಿರುದ್ಧ ಧರ್ಮಕ್ಕೆ ಯಾವಾಗಲೂ ಜಯ ಇರುತ್ತೆ. ಜಯವೇ ಯಾವಾಗಲೂ ಕೂಡ ಗೆಲ್ಲುತ್ತೆ ಅನ್ನೋದನ್ನ ಸಮಾಜಕ್ಕೆ ತೋರಿಸಿಕೊಡುವಂತಹ, ನಮ್ಮಲ್ಲಿರುವಂತಹ ಒಗ್ಗಟ್ಟನ್ನ ಎತ್ತಿ ಹಿಡಿಯುವಂತಹ ಶ್ರೇಷ್ಠವಾದಂಥದ್ದು ಹಬ್ಬ ಅಂತ ಹೇಳಿದ್ರೆ ಅದು ದಸರಾ ಹಬ್ಬ. ಈ ನಿಟ್ಟಿನಲ್ಲಿ ನಮ್ಮ ತುಮಕೂರಿನಲ್ಲಿ ಇದು ಅತ್ಯಂತ ಉತ್ತಮವಾಗಿ ಆಗಬೇಕು ಅನ್ನುವಂತಹ ದೃಷ್ಟಿಕೋನವನ್ನು ಇಟ್ಕೊಂಡು ಸೊ ಉತ್ತಮವಾದಂತಹ ಒಂದು ಕಾರ್ಯಕ್ರಮ ಆಗಲಿ, ಅದು ಎಲ್ಲ ಯುವ ಜನತೆಗೆ ತಲುಪಲಿ ಅಂತ ಹೇಳಿ ಇವತ್ತು ಖುದ್ದು ಮುರಳೀಧರ್ ಸರ್ ಅವರೇ ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಈ ಕಾರ್ಯಕ್ರಮ.